10 ಕೆಜಿ ಅಕ್ಕಿ ಉಚಿತ, ಕರೆಂಟ್ ಖಂಡಿತ, ರಮ್ಯಾ ರಕ್ಷಿತಾ ಅಂತೆಲ್ಲ ಡಿಸೈನ್ ಡಿಸೈನ್ ಆಗಿ ಮಾತಾಡಿ ಓಟ್ ಹಾಕ್ಸ್ಕೊಂಡು ಅಧಿಕಾರಕ್ಕೆ ಬಂದಿದ್ದೇ ಬಂದಿದ್ದು ಬರಗಾಲ ಶುರುವಾಗಿದೆ. ರೈತರ ಸಮಸ್ಯೆ ಸಾವಿರಾರಿದ್ರೂ ಕೂಡ ಚರ್ಚೆ ಆಗ್ತಾ ಇರುವಂತಹ ವಿಷಯ ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಹೆಸರಿಡಬೇಕಾ, ಅವ್ರ ಅಪ್ಪನ ಹೆಸರಿಡಬೇಕಾ ಅಂತ. ಕಳ್ಳರ ಹಿಡೀರಯ್ಯ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಪೊಲೀಸರನ್ನ ತಗೊಂಡು ತೆರಿಗೆದಾರರ ದುಡ್ಡಲ್ಲಿ ಅವ್ರಿಗೆ ಸಂಬಳ ಕೊಡ್ತಾ ಇದ್ದಾರೆ. ಅವ್ರು ಮಾಡ್ತಾ ಇರೋದು ಮಾತ್ರ ಧ್ವಜಗಳನ್ನ ಹಿಡ್ಕೊಂಡು ಹಾವು ಏಣಿ ಆಟ ಆಡ್ತಾ ಇದ್ದಾರೆ. ಒಂದ್ ಧ್ವಜ ಇಳಿಸೋದು, ಒಂದ್ ಧ್ವಜ ಹತ್ಸೋದು, ಇದನ್ನ ಮಾಡ್ತಾ ಇದ್ದಾರೆ. ಬಸ್ ಉಚಿತ ಮಾಡಿದಾಗ್ಲಿಂದ ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಓಡಾಡಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಿದ್ರು ಕೂಡ ಎರಡೇ ಎರಡು ಬಸ್ ಎಕ್ಸ್ಟ್ರಾ ಹಾಕೋ ಯೋಗ್ಯತೆ ಇಲ್ದಿರೋ ಈ ಸರ್ಕಾರ ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅನ್ನೋ ಕೂಗನ್ನ ನಿನ್ನೆ ಹೊರಹಾಕಿದೆ.
ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿ. ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿ.
ಇದನ್ನೆಲ್ಲ ನಾನು ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಹುತಾತ್ಮರಾದ ಕ್ಯಾಪ್ಟನ್ ಪ್ರಾಂಜಲ್ ಅವರಿಗೆ ಗೌರವಧನ ಕೊಡೋ ವಿಷಯದಲ್ಲಿ ಹಿಂದೆ ಮುಂದೆ ನೋಡಿದ ಈ ಸರ್ಕಾರ, ಇವರು ಎಲೆಕ್ಷನ್ ಟೈಮಲ್ಲಿ ಘೋಷಣೆ ಮಾಡಿ ಕೈ ಎತ್ತಿದ ಗ್ಯಾರಂಟಿಗಳು ಜನಗಳಿಗೆ ತಲುಪ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಒಂದು ಟೀಮ್ನ ಅರೇಂಜ್ ಮಾಡಿ ಆ ಟೀಮ್ಗೆ ಕೋಟ್ಯಾಂತರ ರೂಪಾಯಿ ಟೆಂಡರ್ ಇಲ್ದಿರಾನೆ ಕೊಟ್ಟಿದ್ದಾರೆ. ಲಾಂಗ್ ಸ್ಟೋರಿ ಶಾರ್ಟ್, ಇದೊಂದು ದೊಡ್ಡ ಕತೆ, ಇದನ್ನ ಚಿಕ್ಕದಾಗಿ ಹೇಳ್ಬಿಡ್ತೀನಿ. The file.in ಅನ್ನೋ ಒಂದು ವೆಬ್ಸೈಟ್ ಅವರು ಈ ಸ್ಕ್ಯಾಮ್ನ ಎಕ್ಸ್ಪೋಸ್ ಮಾಡಿದ್ದಾರೆ. ಈ ಸ್ಕ್ಯಾಮ್ ಏನಪ್ಪಾ ಅಂದ್ರೆ, M2M media network ಅನ್ನೋರು 31ನೇ ತಾರೀಕು ಆಗಸ್ಟ್ 2023ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೀತಾರೆ, ನಾವು ಸರ್ವೆ ಮಾಡಬೇಕು ಅಂತ ಇದ್ದೀವಿ, ಅದಕ್ಕೆ ನಮಗೆ 1 ಕೋಟಿ ರೂಪಾಯಿ ಕೊಡಿ ಅಂತ. ಅಂದರೆ ಇವರು ಘೋಷಣೆ ಮಾಡಿರುವಂತಹ 5 ಗ್ಯಾರಂಟಿಗಳಲ್ಲಿ 4 ಗ್ಯಾರಂಟಿಗಳ ಬಗ್ಗೆ ಸರ್ವೆ ಮಾಡ್ತಾರಂತೆ ಈ M2M media network ಅವರು. ಆ ಒಂದೊಂದು ಸರ್ವೆಗೆ 25 ಲಕ್ಷ ರೂಪಾಯಿ ಕೊಡಬೇಕಂತೆ ಸರ್ಕಾರ. ಈ ಪ್ರಪೋಸಲ್ಗೆ ಸರ್ಕಾರ ಖಾಲಿ 8 ದಿನಗಳಲ್ಲಿ ಹಣವನ್ನು ಮಂಜೂರು ಮಾಡಿದೆ. ಈ ಸರ್ಕಾರದವ್ರು ಯಾವಾಗಲೂ ಹೇಳ್ತಾರಲ್ಲ, ಕಾನೂನು ಪ್ರಕಾರ ಕಾನೂನು ಪ್ರಕಾರ ಅಂತ. ಸೊ ಕಾನೂನು ಪ್ರಕಾರ 5 ಲಕ್ಷಕ್ಕಿಂತ ಹೆಚ್ಚು ಪಟ್ಟಿರುವಂತಹ ಕಾಮಗಾರಿಗಳಿಗೆ ಟೆಂಡರ್ ಕರಿಬೇಕು. ಆದರೆ ಈ ವಿಷಯದಲ್ಲಿ 1 ಕೋಟಿ ರೂಪಾಯಿ ಸರ್ಕಾರದ ಬೊಕ್ಕಸಕ್ಕೆ ಬಿಲ್ ಆಗ್ತಾ ಇದ್ರು ಕೂಡ ಟೆಂಡರ್ ಕರೀಲಿಲ್ಲ. ಸೊ ಟೆಂಡರ್ ಕರೀದಿರಾನೆ ಈ ಕಂಪನಿಗೆ ಆ 1 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಹೆಂಗ್ ಸಿಕ್ತು? ಈ ಕಾಂಟ್ರಾಕ್ಟ್ ಸಿಕ್ಕಿದ್ದು Karnataka Transparency in Public Procurement Act 1999 section 4G ಕೆಳಗಡೆ. ಸೊ ಈ ಸೆಕ್ಷನ್ 4G ಏನು ಅಂದ್ರೆ, ಒಂದು ವೇಳೆ ರಾಜ್ಯದಲ್ಲಿ ಯಾವುದೇ ಬರ ಪರಿಸ್ಥಿತಿ ಉಂಟಾಗಿ ಅಥವಾ ಯಾವುದೋ ಒಂದು ಪ್ರವಾಹ ಬಂದು ಅಥವಾ ಯಾವುದೋ ಒಂದು ಭೂಕಂಪ ಆಗಿ ಮನೆಗಳೆಲ್ಲ ಬಿದ್ದೋಗಿ ಇಮ್ಮಿಡಿಯೇಟ್ ಆಗಿ ಅಸಿಸ್ಟೆನ್ಸ್ ಬೇಕಾಗತ್ತಲ್ಲ, ಅಂದ್ರೆ ಈಗ ಏನೋ ಒಂದು ಗಂಜಿ ಕೇಂದ್ರವನ್ನ ಸ್ಥಾಪಿಸಬೇಕು, ಅದಕ್ಕೆ ಟೆಂಡರ್ ಕರೆದು ಅದೆಲ್ಲ ಅಪ್ರೂವ್ ಆಗಿ ಆ ಪ್ರೋಸೆಸ್ ಲಾಂಗ್ ಆಗುತ್ತೆ, ಆ ಪ್ರೋಸೆಸ್ ಡಿಲೇ ಆಗುತ್ತೆ, ಜನಗಳಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಇಂತಹ ತುರ್ತು ಪರಿಸ್ಥಿತಿಗಳಲ್ಲಿ 4G section ಕೆಳಗಡೆ ನೀವು ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೋದು, ಬಿಲ್ಗಳನ್ನು ಅಪ್ರೂವ್ ಮಾಡ್ಬೋದು. ಆದರೆ ಇಲ್ಲಿ ಸರ್ವೆ ಮಾಡೋದಕ್ಕೆ ಅಂತ 4G act ಕೆಳಗಡೆ ಎಕ್ಸೆಪ್ಷನ್ ತಗೊಂಡಿದ್ದಾರಲ್ಲ ಈ ಕಂಪನಿಯವರು, ಇವರಿಂದ ಯಾರಿರಬಹುದು?
4G act ಇರೋದು ತುರ್ತು ಪರಿಸ್ಥಿತಿಯಲ್ಲಿ ನಿರಾಶ್ರಿತರಿಗೆ ಗಂಜಿ ಕೇಂದ್ರಗಳಿಗೆ ಸಹಾಯ ಆಗಲಿ ಅಂತ, ಗಂಜಿ ಗಿರಾಕಿಗಳಿಗೆ ದುಡ್ಡೋಗ್ಲಿ ಅಂತಲ್ಲ. ಇಷ್ಟೆಲ್ಲ ಇದ್ರೂ ಕಣ್ಣು ಮುಂದೆನೆ ಇಷ್ಟೊಂದೆಲ್ಲ ಅನ್ಯಾಯ ಮಾಡ್ತಾ ಇರೋ ಈ ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ ಒಂದು ಸರ್ವೆ ಮಾಡಿಸ್ಬೇಕು. ಹಾಗೆ ಮಾಡಿಸೋದ್ರಿಂದನೂ ಒಂದು 4-5 ಕೋಟಿ ಲಪ್ಟಾಯಿಸಬಹುದು. ಇನ್ನು the file.in ಅನ್ನೋ ಈ ವೆಬ್ಸೈಟ್ ಅವರು ಈ 4 ಡಿಪಾರ್ಟ್ಮೆಂಟ್ಗಳಿಗೂ RTI ಹಾಕ್ತಾರೆ. ನೀವೊಂದು ಮೀಡಿಯಾ ಕಂಪ್ನಿಗೆ 25 ಲಕ್ಷ ರೂಪಾಯಿ ಕೊಟ್ಟು ಒಂದು ಸರ್ವಿಸ್ ತಗೊತಾ ಇದ್ದೀರಲ್ಲ, ಅದರ ಅಗ್ರಿಮೆಂಟ್ ಕೊಡಿ, ಮೆಮೊರೆಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ MOU ಕೊಡಿ ಅಂತೆಲ್ಲ ಕೇಳಿದಾಗ ಬೆಸ್ಕಾಮ್ ಅವರು ನಮ್ಮ ಹತ್ರ ಈ ಥರದ್ದು ಯಾವುದೂ ಇಲ್ಲ ಅಂತ RTI reply ಮಾಡಿದ್ದಾರೆ. BMTC ಅವ್ರು ಏನೋ ಕೇಳಿದ್ರೆ ಏನೋ ಕೊಟ್ಟಿದ್ದಾರೆ, ಗಣೇಶನ್ ಮಾಡಿ ಅಂದರೆ ಜೀಸಸ್ ಮಾಡಿದ್ದಾರೆ. ಸೊ ಈ ಥರ ಎಲ್ಲ ಡಿಪಾರ್ಟ್ಮೆಂಟ್ ಅವರು ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತ ಯಾವುದೋ ಒಂದು ಸಬೂಬ್ ಹೇಳಿ ಏನು MOU ಆಗಿದೆ, ಏನು ಅಗ್ರಿಮೆಂಟ್ ಆಗಿದೆ ಅಂತ ಯಾರು ಕೂಡ ಡಿಸ್ಕ್ಲೋಸ್ ಮಾಡಿಲ್ಲ. ಸೊ ಇದೊಂದು ಪಕ್ಕಾ ಸ್ಕ್ಯಾಮ್ ಅಂತ ಮೇಲ್ನೋಟ ಗೊತ್ತಾಗ್ತಾ ಇದೆ. ಇನ್ನು ಈ ಸ್ಕ್ಯಾಮ್ನ ಹಿಂದೆ ಯಾರಿರಬಹುದು? ಒಂದು ವೇಳೆ ತನಿಖೆ ಮಾಡಿದರೆ ಗೊತ್ತಾಗಬಹುದೇನೋ. ಇನ್ನು ಇಷ್ಟು M2M media ನೆಟ್ವರ್ಕ್ನ ಸ್ಕ್ಯಾಮ್ ಕತೆ ಆದರೆ, ಇವರದೇ ಅಂದರೆ M2M media ನೆಟ್ವರ್ಕ್ನ ಅಂಗಸಂಸ್ಥೆ ಆಗಿರುವ ಏನ್ ಸುದ್ದಿ ಅನ್ನೋ ಫ್ಯಾಕ್ಟ್ ಚೆಕ್ ವೆಬ್ಸೈಟು ಬೇರೆನೇ ಲೆವೆಲ್ದು. ಅವರು ಫ್ಯಾಕ್ಟ್ ಚೆಕ್ ಮಾಡ್ತೀವಿ ಅಂತ ಬಿಸ್ನೆಸ್ಸಲ್ಲಿದ್ದಾರೆ. ಸೊ ಅವ್ರು ಮಾಡಿರುವಂತಹ ಒಂದೆರಡು ಫ್ಯಾಕ್ಟ್ ಚೆಕ್ಗಳನ್ನು ನೋಡೋಣ. ಮೊದಲನೇದಾಗಿ ಇವರು ಸಂವಾದ ಪ್ರಸಾರ ಮಾಡಿದಂತಹ ಒಂದು ವಿಡಿಯೋನ ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ನಾವು ಹೇಳಿದ್ದೇನು ಅಂದರೆ, ಕನ್ನಡಿಗರ ಮೇಲೆ ಉರ್ದು ಭಾಷೆ ಹೇಗೆ ಹೇರ್ತಾ ಇದೆ ಕನ್ನಡ ರಾಮಯ್ಯನ ಸರ್ಕಾರ ಅಂತ. ಸೊ ಇವರು ಅದನ್ನು ಫ್ಯಾಕ್ಟ್ ಚೆಕ್ ಮಾಡಿ ಆ ಥರದ್ದೇನೂ ಆಗ್ತಾ ಇಲ್ಲ, ಇದೆಲ್ಲ ಕಾನೂನುಬದ್ಧವಾಗಿ ನಡೀತಾ ಇದೆ ಅನ್ನೋ ಥರ ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಇವತ್ತು ಮತ್ತೆ ಮಾತಾಡೋಣ. ಸೊ ಇವರು ಫ್ಯಾಕ್ಟ್ ಚೆಕ್ ಮಾಡಬೇಕಾದ್ರೆ ಹೇಳ್ತಾ ಇದ್ದಾರೆ, ಮೇಲೆ ಅರ್ಜಿ ಆಹ್ವಾನಿಸಿರುವ ತುಮಕೂರಿನ 11 ವಾರ್ಡ್ಗಳ ಎಲ್ಲ ಅಂಗನವಾಡಿಗಳು ಕೂಡ ಅಲ್ಪಸಂಖ್ಯಾತ ವರ್ಗದ ಮುಸ್ಲಿಂ ಸಮುದಾಯದ ಜನರು ಹೆಚ್ಚಾಗಿ ಇರುವ ಪ್ರದೇಶಗಳದ್ದಾಗಿವೆ. ಮುಸ್ಲಿಮರು ಉರ್ದು ಭಾಷೆ ಮಾತನಾಡುವ ಕಾರಣ ಸರ್ಕಾರದ ನಿಯಮದಂತೆ ಕನ್ನಡ ಜೊತೆ ಉರ್ದು ಭಾಷೆಯನ್ನು ಕಡ್ಡಾಯಗೊಳಿಸಲಾಗಿದೆ ಅಂತ ಇವರು ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ಇದನ್ನೇ ಅಲ್ವೇನಯ್ಯ ನಾವು ಹೇಳಿದ್ದು. ಅಂಗನವಾಡಿಯಲ್ಲಿ ಸಹಾಯಕರ ಹುದ್ದೆಗೆ ಕಾಲ್ ಫಾರ್ ಮಾಡಿದ್ದಾರೆ. ಸೊ ಈ ಹುದ್ದೆಗೆ ಯಾರೇ ಅಪ್ಲೈ ಮಾಡೋದಾದರೆ ಅವರಿಗೆ ಉರ್ದು ಭಾಷೆ ಕಡ್ಡಾಯವಾಗಿ ಬರಲೇಬೇಕು. ಒಂದು ವೇಳೆ ಉರ್ದು ಭಾಷೆ ಬಂದಿಲ್ಲ ಅಂದರೆ ಅವರು ಇದಕ್ಕೆ ಎಲಿಜಿಬಲ್ ಇಲ್ಲ. ಸೊ ಕನ್ನಡಿಗರೆಲ್ಲ ಇನ್ಮೇಲೆ ಉರ್ದು ಭಾಷೆ ಕಲಿಯೋದಕ್ಕೆ ಪ್ರಾರಂಭ ಮಾಡಬೇಕು. ಯಾಕೆ ಅಂದರೆ ಉರ್ದು ಭಾಷೆ ಬಂದಿಲ್ಲ ಅಂದರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗೋದಿಲ್ಲ. ಇದೇ ಇರಬೇಕು ಸರ್ವ ಜನಾಂಗದ ಶಾಂತಿಯ ತೋಟ ಅಂದರೆ. ಕನ್ನಡಿಗರಿಗೆ ಸಿಗಬೇಕಾಗಿರೋ ಕೆಲಸನೆಲ್ಲ ಇವರು ಉರ್ದು ಭಾಷಿಕರಿಗೆ ಕೊಡ್ತಾ ಇದ್ದಾರೆ, ಅಥವಾ ಹಿಂದೂಗಳಿಗೆ ಸಿಗಬೇಕಾಗಿರೋ ಕೆಲಸನೆಲ್ಲ ಇವರು ಮುಸ್ಲಿಂ ಕೋಮಿನವರಿಗೆ ಕೊಡ್ತಾ ಇದ್ದಾರೆ ಅಂತ ತಾನೇ ನಾವು ಹೇಳಿದ್ದು. ನೀವು ಅದನ್ನೇ ತಾನೇ ಹೇಳ್ತಾ ಇದ್ದೀರಾ. ಆದರೆ ಇವರು ಇನ್ನೂ ಮುಂದೆ ಹೋಗಿ ಹೇಳಿದ್ದಾರೆ, ಇದೆಲ್ಲ ಹಿಂದಿನ ಸರ್ಕಾರದ ಆದೇಶ, ಅದನ್ನ ಇವಾಗ ಪರಿಪಾಲನೆ ಮಾಡ್ತಾ ಇದ್ದಾರೆ ಅಂತ. ಹಿಂದಿನ ಸರ್ಕಾರ ವೀರ್ ಸಾವರ್ಕರ್ ಅವರ ಪಾಠವನ್ನು ಪಠ್ಯಪುಸ್ತಕದಲ್ಲಿ ಸೇರಿಸಿತ್ತು. ಅದನ್ನ ಬರೀ ತೆಗೆದಾಕೋದಲ್ದಿರ ಕಿತ್ತು ಬಿಸಾಕ್ಲಿಲ್ವಾ ನಿಮ್ಮ ಚೆಕ್ ಫ್ರಾಡ್ ಮಿನಿಸ್ಟ್ರು? ಇದನ್ನು ಕಿತ್ತು ಬಿಸಾಕಬೇಕಾಗಿತ್ತು, ಇದನ್ನ ಯಾಕೆ ಹಾಕಿದ್ರಿ? ರೈತರಿಗೆ ಅಂತ 4,000 ರೂಪಾಯಿ ಕೊಡ್ತಾ ಇತ್ತು ಹಿಂದಿನ ರಾಜ್ಯ ಸರ್ಕಾರ. ಈ ಸರ್ಕಾರ ಬಂದಿದ ತಕ್ಷಣ ಅದನ್ನ ನುಂಗಿ ನೀರು ಕುಡಿಲಿಲ್ವಾ? ಇದನ್ನು ಹಂಗೆ ನುಂಗಿ ನೀರು ಕುಡಿಬೇಕಾಗಿತ್ತು ಆದೇಶನ. ಇದನ್ನ ಏನಕ್ಕೆ ಪರಿಪಾಲಿಸ್ತಾ ಇದ್ದೀರಾ? ಇಲ್ಲಿ ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಾಗಿರೋದು ಏನು ಅಂದ್ರೆ, ಕರ್ನಾಟಕದ ಮುಸ್ಲಿಂ ಕೋಮಿನವರು ಏನಕ್ಕೆ ಉರ್ದು ಭಾಷೆ ಮಾತಾಡಬೇಕು?
ಇವಾಗ ಉತ್ತರ ಪ್ರದೇಶದಲ್ಲಿ ಮುಸ್ಲಿಂ ಕೋಮಿನವರು ಉರ್ದು ಭಾಷೆ ಮಾತಾಡ್ತಾರ, ಹಿಂದಿ ಮಾತಾಡಲ್ವಾ? ಗುಜರಾತ್ನಲ್ಲಿ ಅಲ್ಲಿನ ಮುಸ್ಲಿಂ ಕೋಮಿನವರು ಉರ್ದು ಮಾತಾಡ್ತಾರ, ಅವ್ರ ಭಾಷೆ ಮಾತಾಡಲ್ವಾ? ತಮಿಳುನಾಡಲ್ಲಿ ತಮಿಳುನಾಡಿನ ಮುಸ್ಲಿಮರು ತಮಿಳ್ ಮಾತಾಡಲ್ವಾ, ಅಲ್ಲಿ ಉರ್ದು ಮಾತಾಡ್ತಾರೆ. ಕರ್ನಾಟಕದವ್ರು ಮಾತ್ರ ಯಾಕೆ ಉರ್ದು ಮಾತಾಡಬೇಕು? ಇವಾಗ ಕನ್ನಡದ ಅಸ್ಮಿತೆ ಅದೆಲ್ಲ ಏನು ಹಾಳಾಗ್ತಾ ಇಲ್ವಾ? ಯಾರೋ ಭಾರತದ್ದೇ ಬೇರೆ ಸ್ಟೇಟಿಂದ ಬಂದವರು ಇಲ್ಲಿ ಹಿಂದಿ ಮಾತಾಡಿದರೆ ಎಗರಾಡುವಂತಹ ಓಲಾಟಗಾರರು ಇವಾಗ ಯಾಕೆ ಸುಮ್ಮನೆ ಇರ್ತೀರಾ? ಇಲ್ಲಿ ಫ್ಯಾಕ್ಟ್ ಚೆಕ್ ಮಾಡೋರು ಹೇಳ್ತಾ ಇದ್ದಾರೆ ಮುಸ್ಲಿಮರ ಭಾಷೆ ಉರ್ದು ಅಂತ. ಇವಾಗ ಏನು ಕರ್ನಾಟಕದ ಅಸ್ಮಿತೆ, ಕನ್ನಡದ ಅಸ್ಮಿತೆಗೆ ಧಕ್ಕೆ ಆಗಲಿಲ್ವಾ? ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಸರ್ಕಾರ ಯಾವಂದಾದ್ರೂ ಆಗಿರಲಿ, ಅವನು ಮುಸ್ಲಿಂ ಆಗಲಿ ಕ್ರಿಶ್ಚಿಯನ್ ಆಗಲಿ ಬೇರೆ ಯಾವನೇ ಆಗಲಿ, ಅವನು ಇರೋದು ಕರ್ನಾಟಕದಲ್ಲಿ, ಅವನು ಕನ್ನಡ ಕಲಿಬೇಕೇ ಹೊರತು ಕರ್ನಾಟಕದ ಕನ್ನಡಿಗರು ಅವನು ಯಾವೊಂದೋ ಭಾಷೆ ಕಲಿಯುವಂತಹ ಅವಶ್ಯಕತೆ ಇಲ್ಲ. ಸರಿ, ನೀವು ಹೇಳೋ ಪ್ರಕಾರನೇ ಲಿಂಗ್ವಿಸ್ಟಿಕ್ ಮೈನಾರಿಟಿಗಳಿಗೆ ಅವರವರ ಭಾಷೆಯಲ್ಲಿ ಅವರವ್ರದ್ದೇ ಇನ್ಸ್ಟ್ರಕ್ಷನ್ಸ್ ಇರಬೇಕು ಅನ್ನೋದಾದ್ರೆ, ಚಿಕ್ಕಪೇಟೆಯಲ್ಲಿ ಮಾರ್ವಾಡಿಗಳು ಜಾಸ್ತಿ ಇದ್ದಾರೆ, ಅಲ್ಲಿನ ಅಂಗನವಾಡಿಗಳಿಗೆ ಮಾರ್ವಾಡಿ ಬರೋರ್ನ ತಗೊಂಡಿದ್ದೀರಾ? ಬ್ರೂಕ್ಫೀಲ್ಡ್ ಅಲ್ಲಿ ಬೆಂಗಾಲಿ ಮಾತಾಡೋರು ಜಾಸ್ತಿ ಇದ್ದಾರೆ, ಸೊ ಅಲ್ಲಿನ ಅಂಗನವಾಡಿಗೆ ಬೆಂಗಾಲಿ ಬರೋರ್ನ ತಗೊಂತೀರಾ? ಮಾರತಳ್ಳಿಯಲ್ಲಿ ತೆಲುಗು ಮಾತಾಡೋರು ಜಾಸ್ತಿ ಇದ್ದಾರೆ, ಅಲ್ಲಿ ತೆಲುಗು ಮಾತಾಡೋರ್ನ ತಗೊಂತೀರಾ? ಇದು ಕರ್ನಾಟಕ, ಕನ್ನಡ ಒಂದು ಬಂದ್ರೆ ಸಾಕು. ನ್ಯೂಸ್ ಪೇಪರಲ್ಲಿ ಬಂದಿದ್ದನ್ನ ಸಾಕ್ಷಿ ಸಮೇತ ವಿಡಿಯೋ ಮಾಡಿ ತೋರಿಸಿದ್ರು ಕೂಡ ಫ್ಯಾಕ್ಟ್ ಚೆಕ್ ಮಾಡಿ ನಾವು ಹೇಳ್ತಾ ಇರೋದ್ರಲ್ಲಿ ಏನೋ ತಪ್ಪಿದೆ ಅಂತ ತೋರ್ಸಕೊಟ್ಟಿರೋ ಈ ವೆಬ್ಸೈಟ್ನ ಇನ್ನಷ್ಟು ಕೆಲವು ಫ್ಯಾಕ್ಟ್ ಚೆಕ್ಗಳನ್ನ ನೋಡಿದ್ವಿ. ಅದರಲ್ಲಿ ಬಹಳಷ್ಟು ನಗು ಬರುವಂತಹ ಫ್ಯಾಕ್ಟ್ ಚೆಕ್ ಯಾವುದು ಗೊತ್ತಾ? ಪ್ರಿಯಾಂಕ ಖರ್ಗೆ ಅವರ ಶೈಕ್ಷಣಿಕ ಅರ್ಹತೆಯನ್ನು ಪರಿಶೀಲಿಸಿದಾಗ ಮೇ 2, 2018ರಲ್ಲಿ the Economic Times Priyank Kharge ಅವರ ಬಗ್ಗೆ ಪ್ರಕಟಿಸಿದ ವರದಿಯೊಂದು ಲಭ್ಯವಾಯಿತು. ಪ್ರಿಯಾಂಕ ಖರ್ಗೆ ಅವರು ಏನು ಓದಿದ್ದಾರೆ ಅಂತ ಈ ಫ್ಯಾಕ್ಟ್ ಚೆಕ್ ಅವರು ತಿಳ್ಕೊಳೋದಕ್ಕೆ ಎಕನಾಮಿಕ್ ಟೈಮ್ಸ್ ಅಲ್ಲಿ 2019ರಲ್ಲಿ ಬಂದಿದ್ದನ್ನ ರೆಫರ್ ಮಾಡಿದ್ದಾರೆ ಅಂತ. ಎಲೆಕ್ಷನ್ ಅಫಿಡವಿಟ್ ತೆಗೆದ್ರೆ ಗೊತ್ತಾಗ್ಬಿಡ್ತಾ ಇರ್ಲಿಲ್ವ ಇವ್ರು ಏನು ಓದಿದ್ದಾರೆ ಅಂತ? ನ್ಯೂಸ್ ಪೇಪರ್ ಯಾಕೆ ನೋಡಕ್ ಹೋದ್ರಿ? ಎನಿವೆ, ಆ ನ್ಯೂಸ್ ಪೇಪರ್ ಅಲ್ಲಿ ಇವರು ಡಿಪ್ಲೊಮೊ ಇನ್ ಆನಿಮೇಷನ್ ಮಾಡಿದ್ರಂತೆ. ಸೊ ಡಿಪ್ಲೊಮೊ ಇನ್ ಆನಿಮೇಷನ್ ನ ಇವಾಗ ಡಿಗ್ರಿ ಅಂತ ಕನ್ಸಿಡರ್ ಮಾಡ್ತಾರೆ ಅಂತ ಪ್ರಿಯಾಂಕ ಖರ್ಗೆ ಅವರೇ ಹೇಳಿದ್ರಂತೆ. ಸೊ ಇವರು ಅದಕ್ಕೆ ಪ್ರಿಯಾಂಕ ಖರ್ಗೆ ಅವ್ರದ್ದು ಡಿಗ್ರಿ ಆಗಿದೆ ಅಂತ ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ಸೊ ಇವರು ಈ ಫ್ಯಾಕ್ಟ್ ಚೆಕ್ ಮಾಡೋದಕ್ಕೆ ತಗೊಂಡಿರೋ ರಿಸೋರ್ಸ್ ಏನು ಗೊತ್ತಾ? ಯಾರನ್ನ ಫ್ಯಾಕ್ಟ್ ಚೆಕ್ ಮಾಡ್ತಾ ಇದ್ದಾರೆ ಅವರ ಸ್ಟೇಟ್ಮೆಂಟ್ ಅನ್ನೇ ತಗೊಂಡು ಅವ್ರು ಹೇಳಿರೋದು ಕರೆಕ್ಟು, ಪ್ರಪಂಚವೇ ಸುಳ್ಳು, ನಮಗೆ ಅನ್ನ ಹಾಕ್ತಾ ಇರೋರು ಕರೆಕ್ಟು ಅಂತ ಹೇಳ್ತಾ ಇದ್ದಾರೆ ಇವರು. ಸರಿ ಆಯ್ತು, ಈಗ ಪ್ರಿಯಾಂಕ ಖರ್ಗೆ ಅವ್ರು ಹೇಳ್ತಾ ಇದ್ದಾರೆ ನಿಜ ಅಂತ ನಾವು ಒಂದು 30 ಸೆಕೆಂಡ್ ಅನ್ಕೊಳ್ಳೋಣ. ಹಂಗಾದ್ರೆ 10th pass ಮಾಡಿದ ತಕ್ಷಣ ಡಿಪ್ಲೊಮೊ ಇನ್ ಆನಿಮೇಷನ್ ಮಾಡಿದ್ರೆ ಡಿಗ್ರಿ ಆದಂಗ? 10th pass ಮಾಡಿ 10+2+3 ಎಜುಕೇಶನ್ ಮಾಡಿದವರೆಲ್ಲ ಅಯೋಗ್ಯರ? ಮತ್ತೆ ನೀವೊಬ್ಬರೇ ಬುದ್ಧಿವಂತರು, 10th pass ಮಾಡಿ ಡಿಪ್ಲೊಮೊ ಇನ್ ಆನಿಮೇಷನ್ ಮಾಡಿದ್ರೆ ಡಿಗ್ರಿ ಆಗೋಗ್ಬಿಡುತ್ತೆ. ಮತ್ತೆ ಡಿಗ್ರಿ ಆಗಿದೆ ಅಂತ ಆದ್ಮೇಲೆ ನೀವು ಯಾಕೆ ಎಲೆಕ್ಷನ್ ಕಮಿಷನ್ ಕೊಟ್ಟಿಲ್ಲ? ಮತ್ತೆ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ ಅಲ್ಲಿ ಯಾಕೆ ನಿಮ್ದು ಬರೀ 10th pass first PU diploma in animation ಅಂತ ಇದೆ, ಅಲ್ಲಿ ಯಾಕೆ ನೀವು ಡಿಗ್ರಿ ಅಂತ ಕೊಟ್ಟಿಲ್ಲ? ಹಂಗಾದ್ರೆ ನೀವು ಎಲೆಕ್ಷನ್ ಕಮಿಷನ್ ಸುಳ್ಳು ಹೇಳಿದ್ದೀರಾ? ಇನ್ನು ಮುಂದೆ ಹೋಗಿ ಫ್ಯಾಕ್ಟ್ ಚೆಕ್ ಅವ್ರು ಹೇಳ್ತಾರೆ, ಮಾಧ್ಯಮಗಳಲ್ಲಿ ಬಂದ ವರದಿಗಳನ್ನು ಉಲ್ಲೇಖಿಸಿ ಪ್ರಿಯಾಂಕ ಖರ್ಗೆ, ನಾನು ಓದಿದ್ದು ಡಿಜಿಟಲ್ ಆನಿಮೇಷನ್, ಈಗ ಅದನ್ನು ಡಿಗ್ರಿ ಎಂದು ಪರಿಗಣಿಸಲಾಗುತ್ತಿದೆ. ಮೇಲಾಗಿ ನ್ಯಾಷನಲ್ ಲಾ ಸ್ಕೂಲ್ನಲ್ಲಿ 13ನೇ ರ್ಯಾಂಕ್ ಪಡೆದವನು ಎಂಬುದು ಯಾರಿಗೂ ಗೊತ್ತಿಲ್ಲ ಎಂದಿದ್ದಾರೆ. ಮತ್ತೆ ಎಲೆಕ್ಷನ್ ಕಮಿಷನ್ ಮುಂದೆ ನೀವು ಇದನ್ನು ಮುಚ್ಚಿಟ್ಟಿದ್ದೀರಾ? ಯಾರಿಗೂ ಗೊತ್ತಿಲ್ಲದಿರ ಸೀಕ್ರೆಟ್ ಆಗಿ ಏನಕ್ಕೆ ಓದಿದ್ರಿ ನೀವು? ಇನ್ನು ಮುಂದೆ ಫ್ಯಾಕ್ಟ್ ಚೆಕ್ ಮಾಡ್ತಾ ಹೇಳ್ತಾರೆ, ಒಟ್ಟಾರೆಯಾಗಿ ಹೇಳುವುದಾದರೆ ಪ್ರಿಯಾಂಕ ಖರ್ಗೆಯ ಶೈಕ್ಷಣಿಕ ಅರ್ಹತೆ ಕುರಿತು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಡುತ್ತಿರುವುದು ಸುಳ್ಳು ಸುದ್ದಿ. ಅಂದರೆ ಇವ್ರು ಇವಾಗಲೂ ಹೇಳ್ತಾ ಇರೋದು ಇಷ್ಟೇ, ಪ್ರಿಯಾಂಕ ಖರ್ಗೆ ಅವ್ರದ್ದು ಡಿಗ್ರಿ ಆಗಿದೆ ಅಂತ. ಡಿಗ್ರಿ ಆಗಿರೋದಕ್ಕೆ ಸೋರ್ಸ್ ಏನು ಅಂದರೆ ಪ್ರಿಯಾಂಕ ಖರ್ಗೆ ಅವರೇ ಹೇಳಿರೋದು. ಇದೆಲ್ಲ ಒಂದು ಫ್ಯಾಕ್ಟ್ ಚೆಕ್ ಸಂಸ್ಥೆ ಅಂತೆ, ಇವ್ರು ಮಾಡೋ ಫ್ಯಾಕ್ಟ್ ಚೆಕ್ನ ಜನ ನಂಬೇಕಂತೆ. ಇನ್ನು ಕನ್ನಡಿಗರ ತೆರಿಗೆ ದುಡ್ಡೆಲ್ಲ ಇಂಥ ಫ್ಯಾಕ್ಟ್ ಚೆಕ್ ಸಂಸ್ಥೆಗಳ ಗಂಜಿ ಗಿರಾಕಿಗಳಿಗೆ ಅರ್ಧ ಹೋಗ್ತಾ ಇದ್ರೆ ಇನ್ನರ್ಧ ಉರ್ದು ಭಾಷಿಕರ ಪಾಲಾಗ್ತಾ ಇದೆ. ಅದೇನೋ ಹೇಳ್ತಾರಲ್ಲ, ಯಾರ್ದೋ ದುಡ್ಡು ಬೂಬಮ್ಮನ್ ಜಾತ್ರೆ ಅಂತ, ಹಾಗೆ.